ಸಣ್ಣ ನೀವು ಒಂದ್ಸರಿ ಬಂದು ನೋಡಿ, ಯಾಕಂದ್ರೆ ಅವ್ರು ಬರ್ತಾರಂತಂದ್ಬಿಟ್ರೆ ಅವ್ರು ಬೆಳಗ್ಗೆಲಿದ್ದಾನೆ ಜನ ಕಾಯ್ತಿರ್ತಾರೆ ಅವ್ರಿಗೆ ಮೀಟ್ ಆಗೋಕೆ. ಎಲ್ಲರಿಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ರು, ಇವ್ನು ನನ್ನ ಕ್ಲಾಸ್ಮೇಟು, ನನ್ನ ಫ್ರೆಂಡ್ ಅಂತ. ನನಗೆ ಅವರು ಹೆಲ್ಪ್ ಮಾಡೋದಕ್ಕಿಂತ ಖುಷಿ ಅಷ್ಟೇ ಖುಷಿ ಭಾಳ ಆಗಿತ್ತು ಅವರು. ಬೆನ್ನೆಲುಬಾಗಿ ನಿಮ್ಮ ಫ್ರೆಂಡೇ ಇದ್ದಾರಲ್ಲ ಅಷ್ಟು ಸಾಕಂತ.
Second P U C ಬೋರ್ಡ್ಸಲ್ಲಿ ನಂದು ninety two point eight three sir.
Okay.
ಆಮೇಲೆ common entrance test C E T ಅಲ್ಲಿ ನಂದು rank thousand three hundred and eighteen.
Next ಅವ್ನು ಫರ್ದರ್ ಎಜುಕೇಷನ್ಗೆ ಏನಾನ ಹೆಲ್ಪ್ ಬೇಕಂದ್ರೆ ಕೇಳು, ನಾನು ಮಾಡ್ತೀನಿ ಅಂತಂದು ಹೇಳಿದರು. ಒಂದು ಟೂ ಡೇಸಲ್ಲೇ ಚೆಕ್ ಕೊಟ್ಟಿದ್ರು.
ಓಕೆ.
ಈಗ ನಿನ್ನೇನು ಧಾರವಾಡದಲ್ಲಿ ಹೋಗಿದ್ದೆ ನಾನು.
ಹ್ಮ್ ಹ್ಮ್
ಅಲ್ಲಿ ಹೋದರೆ ಅಲ್ಲೇ ಆನಂದ್ ಸರ್ ಕಾಲ್ ಮಾಡಿ ನನ್ನ ಫ್ರೆಂಡ್ ಬರ್ತಾನೆ, ಅವ್ರಿಗೆ ಲಾಸ್ಟ್ ಟೈಮ್ದೇ ರಿಪೀಟ್ ಮಾಡಿ ಕೊಡು ಅಂತಂದು ಹೇಳಿದರು. ನೀವು ಯೂತಿಗೆ ಹೆಲ್ಪ್ ಮಾಡ್ತಾ ಇದ್ದಾರಲ್ಲ ಅಷ್ಟು ಖುಷಿಯಲ್ಲಿ.
ಅವರು santosh lad ಅವರು ಹೇಳಿದಂಗೆ santosh lad foundation ಕಡೆಯಿಂದ ಸೊ ನಿಮ್ಮ ಮಗನ ಈ ವರ್ಷದ ಫೀಸ್ ಅನ್ನ ಕಳೆದ ವರ್ಷ ಹೇಗೆ ಕೊಟ್ಟರು ಹಾಗೆ ಈ ವರ್ಷ ಕೂಡ ಅವ್ರು ನೀಡ್ತಾ ಇದ್ದಾರೆ.
ಹಾಂ, Okay, thank you.
First ಇಯರಿಗೂ santosh lad sir ನನಗೆ ಅವ್ರ ಟ್ರಸ್ಟಿಂದ ಸ್ಕಾಲರ್ಶಿಪ್ ಪ್ರೊವೈಡ್ ಮಾಡಿದರು. ಅವರು ಸೆಕೆಂಡ್ ಇಯರ್ಗೂ ನನಗೆ ಕೊಟ್ಟಿದ್ದಾರೆ. So I am so thankful to him.
ಇಂಥ ಸಿಚುವೇಶನ್ನಲ್ಲಿ ಅವರು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ತುಂಬ ಹೃದಯದಿಂದ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.